Welcome to Rohini Workshop friends. ವಿಡಿಯೋನ ಬೇಗ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು ನೋಡಿ.
ಫ್ರೆಂಡ್ಸ್, ಇವಾಗ ಸ್ನಾನ ಮುಗಿಸಿ ಬಂದಿದ್ದೀನಿ. ಪಟಪಟ ಅಂತ ಕೆಲಸ ಮುಗಿಸ್ಬೇಕು, because ಸೂರ್ಯ ಹುಟ್ಟೋ ಅಷ್ಟರೊಳಗೆ ನಮ್ಮ ಕೆಲಸ ಆಗಿರಬೇಕು. ಬನ್ನಿ ಬೇಗ ಬೇಗ ಮಾಡೋಣ, ಏನೇನೆಲ್ಲ ಕೆಲಸ ಮಾಡ್ತೀರಿ ಅಂತ ನೋಡೋಣ. ಫ್ರೆಂಡ್ಸ್, ದೇವ್ರ ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ.
ಏನೇ ಪೂಜೆ ಮಾಡಿದ್ರೂ ಮೊದಲಿಗೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಬೇಕು ಹೆಣ್ಮಕ್ಳು. ಸೊ ನಾನು ಹಾಗೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು.
ದೇವ್ರ ಪಾತ್ರೆ ಎಲ್ಲ ತೊಳೆದಾಯ್ತು. ಈಗ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಆಮೇಲೆ ಬಾಗಿಲು ಪೂಜೆ ಮಾಡಬೇಕು. ಟೈಮ್ ಆಗಿದೆ ಆಲ್ರೆಡಿ ಇವತ್ತು. ಸೊ ಬನ್ನಿ ಬೇಗ ಬೇಗ ಮಾಡೋಣ. ಎಲ್ಲ ತಂದು ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಸೊ
ಎಲ್ಲರಿಗೂ ಸ್ವರ್ಣ ಗೌರಿ ವ್ರತದ ಶುಭಾಶಯಗಳು ಗೆಳೆಯರೇ, ಗೆಳತಿಯರೇ, ಅಣ್ಣ ತಮ್ಮಂದಿರೇ.
ಚಿನ್ನು, ಮಣ್ಣಿನ ದೀಪ ತಗೊಂಬೇಗ ಬಾರವಾ.
ಯಾವುದೇ ಒಂದು ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಸಡಗರ, ಪೂಜೆ, ಮನೆ ಕ್ಲೀನ್ ಮಾಡೋದು, ಅಡುಗೆ ಮಾಡೋದು ಅಂತ ಅಂದ್ರೇ ತುಂಬ ಖುಷಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಅದರಲ್ಲೂ ಗೌರಿ ಹಬ್ಬದಲ್ಲಿ ನಮ್ಮ ಕಡೆ ಸ್ಪೆಷಲ್ಲಾಗಿ ಪೂಜೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನಾನಂತೂ ದೇವ್ರ ಬೆಳಗ್ಗೆನೇ ಎದ್ದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಪಾತ್ರೆ ಒರೆಸಿ ಜೋಡಿಸ್ತಾ ಇದ್ದೀನಿ ದೇವ್ರ ಮನೆಗೆ. ಅಮ್ಮನೂ ಬಂದರು, ಹಾಗೆ ಮಾತಾಡ್ಸಿದ್ರು. ನಾನು ಕೆಲಸ ಮಾಡೋ ಬ್ಯುಸೀಲಿ ಅಮ್ಮನ ಜೊತೆ ತುಂಬ ಮಾತಾಡೋಕ್ಕಾಗಲಿಲ್ಲ, ಸ್ವಲ್ಪ ಮಾತಾಡಿ ಕೆಲಸ ಮಾಡ್ತಾನೇ ಇದ್ದೆ ಬೇಗ ಬೇಗ. ಹಾಗೆ ಮತ್ತೆ ಕೆಲಸ ನನ್ನ ಕೆಲಸ ಹಾಗೆ ಮುಂದುವರಿತಾ ಇದೆ. ಪೂಜೆ ಬೇಗ ಬೇಗ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು
ಹಾಗೆ ಎರಡು ಕಾಯಿ ತಗೊಂಬನೆ.
ಇನ್ನು ಹೊಸಿಲು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫಾಸ್ಟಾಗಿ.
ಫ್ರೆಂಡ್ಸ್, ಈಗ ಹೊಸ್ಲು ಪೂಜೆ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಲೇಟ್ ಆಗಿದೆ. ಪೂಜೆ ಮಾಡ್ತಾ ಇದ್ದೀನಿ, ಹೊಸಲು ಪೂಜೆ.
ಸೂರ್ಯ ಹುಟ್ಟುವ ವೇಳೆಗೆ ಹೊಸಿಲು ಪೂಜೆ ಮಾಡಬೇಕು ಅಂದರೆ ಗೌರಮ್ಮನ ಪೂಜೆ ಮಾಡಿ ಗೌರಮ್ಮ ಗಣಪತಿನ ಒಳಗಡೆ ಕರ್ಕೊಳ್ಬೇಕು ಅಂತ ನಮ್ಮ ಕಡೆ ಪದ್ಧತಿ ಇರುತ್ತೆ. ಹಾಗೆ ಅಪ್ಪನ ಮನೇಲಿ ಬಾಗಿಣ ಕೊಟ್ಟಿರೋದನ್ನು ಸಹ ಹೊಸ್ಲು ಮುಂದೆ ಇಟ್ಟು ಪೂಜೆ ಮಾಡೋ ಪದ್ಧತಿ. ಹಾಗೆ ಕಳಸನೂ ಕೂಡ ನಾನು ಹೊಸ್ಲು ಮೇಲೆ ರೆಡಿ ಮಾಡಿ ಪೂಜೆ ಮಾಡ್ತೀನಿ. ನಮ್ಮ ಕಡೆ ಕಳಸನ ಹೊಸ್ಲು ಮೇಲೆ ರೆಡಿ ಮಾಡ್ಕೊಂಡು ತಗೊಂಡೋಗಿ ದೇವ್ರ ಮನೆಗೆ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾಕೆಂದರೆ ಲಕ್ಷ್ಮೀ ಸ್ವರೂಪವಾಗಿ ಬಂದು ನಮ್ಮ ಮನೇಲಿ ನೆಲೆಸಲಿ ಅನ್ನೋ ಅರ್ಥಕ್ಕೋಸ್ಕರ. ಹಾಗೆ ನಾವು ಹೆಣ್ಮಕ್ಳು ಹಬ್ಬ ಅಂದ ಹಬ್ಬ ಹರಿದಿನ ದೇವಸ್ಥಾನಕ್ಕೆ ಹೋಗೋದಂದರೆ ನಾನು ಯೂಸಲಿ ಸ್ವಲ್ಪ ಸ್ಯಾ ಸ್ಯಾರಿನೇ ಹಾಕ್ತೀನಿ. ಈ ಸ್ಯಾರೀಲಿ ಸ್ವಲ್ಪ ದಪ್ಪ ಕಾಣಿಸ್ತಾ ಇದ್ದೀನಿ, ಯಾರು ತಪ್ಪಾಗಿ ತಿಳ್ಕೊಬೇಡಿ, because sari ಅಲ್ವಾ, ಅದು ಸ್ವಲ್ಪ ಕಾಟನ್ ಸ್ಯಾರಿ ಆಗಿರೋದ್ರಿಂದ ಸ್ವಲ್ಪ ಕೂತಿರೋದಕ್ಕೆ ಆ ಥರ ಕಾಣಿಸ್ತಾ ಇದೆ.
ದೀಪನ ಹಚ್ಚಿಟ್ಟಿದ್ದೀನಿ ನೋಡಿ. ನೆಕ್ಸ್ಟ್ ಕಳಸನ ಪೂಜೆನ.
ಇನ್ನು ಗೌರಿ ಪೂಜೆ ಅಂತಂದರೆ ಬೆಳಗ್ಗೆನೇ ಎಲ್ಲರಿಗೂ ಒಂದು ಖುಷಿ ಅಂತ ಅಂದರೆ ಯಾರೆಲ್ಲ ಎಷ್ಟು ಬೇಗ ಪೂಜೆ ಮಾಡಿದ್ದಾರೆ, ಯಾರೆಲ್ಲ ಎಷ್ಟು ಬೇಗ ಸ ಪೂಜೆ ಮಾಡಿದ್ದಾರೆ ಅಂತ ಎಲ್ಲ ನೋಡ್ತಾ ಇರ್ತೀವಿ, ಕಾತುರದಿಂದ ಕಾಯ್ತಾ ಇರ್ತೀವಿ.
ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗಂಗೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಕುರು ಮೇ ದೇವ.
ಇನ್ನು ನಾನು ಪೂಜೆ ಮಾಡಿದ ತಕ್ಷಣವೇ ಫೋಟೋಸ್ ಎಲ್ಲ ಸ್ಟೇಟಸಿಗೆ ಅಪ್ಲೋಡ್ ಮಾಡಿಬಿಟ್ಟಿರ್ತೀನಿ, ವಾಟ್ಸಪ್ ಸ್ಟೇಟಸಿಗೆ. ಸೊ ಇನ್ನು ಯಾರೆಲ್ಲ ಅಪ್ಲೋಡ್ ಮಾಡಿದ್ದಾರೆ, ನನಗಿಂತ ಬೇಗ ಯಾರೆಲ್ಲ ಪೂಜೆ ಮಾಡಿದ್ದಾರೆ ಅಂತ ಸ್ಟೇಟಸ್ನ ಚೆಕ್ ಮಾಡ್ತಾ ಇರ್ತೀನಿ. ನಂದದು ಪ್ರತಿ ವರ್ಷ ಅದು ರೊಟೀನ್ ಆಗಿರುತ್ತೆ.
ಗಂಗೆ ಚೈವ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಕುರು ಮೇ ದೇವ.
ಹಬ್ಬ ಮಾಡೋ ಪ್ರತೀತಿ ಏನಂತಂದರೆ ಗೌರಿಗೆ ಬಾಗಿಣ ಕೊಡೋದು ಅಂತ ಕೂಡ ಹೇಳ್ತಾರೆ. ನಮಗೆ ನಮ್ಮ ತವ್ರ ಮನೆಯಿಂದ ಬಾಗಿಣ ಬಂದಿರೋದನ್ನು ಹೊಸ್ಲಲ್ಲಿಟ್ಟು, ಅಂದರೆ ಹೊಸಿಲು ಅಂದರೆ ಲಕ್ಷ್ಮಿ ಅಲ್ವ, ಲಕ್ಷ್ಮೀ ದೇವಿ ಮುಂದೆ ಇಟ್ಟು ಲಕ್ಷ್ಮೀನ ಪ್ರತಿಷ್ಠಾಪನೆ ಮಾಡಿ ಅಪ್ಪನ ಮನೆಯಿಂದ ಬಾಗಿಣ ಬಂದಿದೆ ಅಂತ ಖುಷಿಯಾಗಿ ಪೂಜೆನ ಮಾಡ್ತೀವಿ, ಆರಾಧಿಸ್ತೀವಿ ಅಂತಲೇ ಹೇಳ್ಬೋದು. ನಾವು ಕೂಡ ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀ ಥರನೇ ರೆಡಿಯಾಗಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಭಾವನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.
ಆಮೇಲೆ ಕರೀತೆ
ಮನೇಲಿ ಹೆಣ್ಮಕ್ಳು ಎಲ್ಲರೂ ಪೂಜೆ ಮಾಡಬೇಕು. ಪೂಜೆ ಮಾಡಿ ಖುಷಿಯಿಂದ ಸೆಲೆಬ್ರೇಟ್ ಮಾಡಿ ಹೊಸ ಬಟ್ಟೆಗಳು ಹಾಕ್ಕೊಂಡು ಕೈ ತುಂಬ ಬಳೆಗಳು ಹಾಕ್ಕೊಳ್ಳೋದು ಗೌರಿ ಹಬ್ಬದ ಪದ್ಧತಿ ಪದ್ಧತಿ ಅಂತಲೇ ಹೇಳ್ಬೋದು.
ಅಂತ ಅನ್ಕೊಂಡೆ. ಬೇಡ ಬಿಡು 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 ಬಿಡು, ಬಸ್ಲಿಂದ ಮುಗಿತೀನಿ ಹೆಂಗೆ.
ನಾನಂತೂ ಹಬ್ಬಗಳ ಹರಿದಿನ ಅಂತ ಬಂದರೆ ಕೈ ತುಂಬ ಬಳೆ ಹಾಕೋತೀನಿ, ತುಂಬ ಇಷ್ಟ ಆಗುತ್ತೆ ನನಗೆ ಟ್ರೆಡಿಷ್ನಲಾಗಿ ರೆಡಿ ಆಗೋದು ಅಂದರೆ.
ಏಯ್ ಬಿಡು ಬಿಡು, ಸುಡುತ್ತೆ ಬಿಡವಾ.
ನನ್ನ ಮಗಳನ್ನು ಸೇಮ್ ಹಾಗೇ, ಅವಳು ಕೂಡ ಟ್ರೆಡಿಷ್ನಲಾಗಿ ರೆಡಿಯಾಗಿ ನೀಟಾಗಿ ಪೂಜೆ ಪುನಸ್ಕಾರ ಅನ್ನೋದನ್ನು ತುಂಬ ಚೆನ್ನಾಗಿ ಮಾಡ್ತಾಳೆ.
ಮಹಾಲಕ್ಷ್ಮಿ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನನ್ನ ಜೊತೆ ಸಹಾಯ ಕೂಡ ಮಾಡ್ತಾಳೆ. ನಂಗೆ ಅದಕ್ಕೂ ತುಂಬ ಖುಷಿ ಕೊಡುತ್ತೆ. ಮಕ್ಕಳು ಈಗಿನ ಕಾಲದ ಮಕ್ಕಳು ಅಮ್ಮನಿಗೆ ಸಹಾಯ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ.
ಹಾಡು ಕೇಳಿದ್ರೆ ಲಕ್ಷ್ಮಿ ಓಡೋಗುತ್ತೆ.
ಬಟ್ ನನ್ನ ಮಗಳು ಹಂಗಲ್ಲ, ನನ್ನೊಟ್ಟಿಗೆ ಸಹಾಯ ಮಾಡಿಕೊಂಡು ಉಪವಾಸ ಇಟ್ಕೊಂಡು ನಾನು ಅಡುಗೆ ಮಾಡೋ ತನಕ ಕಾಯ್ತಾ ಇರ್ತಾಳೆ ಅವಳು. ಅದೇ ಖುಷಿಯಾಗುತ್ತೆ ನನಗೆ. ಇನ್ನು ಗೌರಿ ಪೂಜೆ ನಿಮ್ಗೆ ಇಷ್ಟ ಆಗಿದ್ದರೆ ನೋಡಿ, ನಾನು ಈ ರೀತಿಯಾಗಿ ಗೌರಿ ಪೂಜೆ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. Because ಎಲ್ಲರೂ ಖುಷಿಯಾಗಿ ನಗ್ನಗ್ತಾ ಇದ್ದರೆ ತಾನೇ ನಾವು ಕೂಡ ಬೆಳೆಯೋಕ್ಕಾಗೋದು. ನಮ್ಮನ್ನು ಪ್ರೀತಿಸೋ ಹೃದಯಗಳು ಚೆನ್ನಾಗಿ ನಗ್ನಗ್ತಾ ಇರಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಾನು ನಿಮ್ಮ ಅಪ್ಪಟ ಕನ್ನಡತಿ ರೋಹಿಣಿನ ಬೆಳೆಸಿ. ಇನ್ನು ಗೌರಿ ಗಣೇಶನ ಪೂಜೆ ನೆರವೇರಿದೆ.
ತಗೊಂಡೋಗೋಣ ಗೌರಮ್ಮನ ಗಣಪತಿನ ಒಳಗಡೆ ತಗೊಂಡೋಗೋಣ ಬನ್ನಿ. ದೇವ್ರ ಮನೆ ಪ್ರತಿಷ್ಠಾಪನೆ ಮಾಡಬೇಕಲ್ಲ, ಅದಕ್ಕೆ ಬನ್ನಿ. ಮಹಾಲಕ್ಷ್ಮಿ ತಾಯಿ ಕಾಪಾಡಮ್ಮ, ಒಳ್ಳೇದಾಗತ್ತೆ. ಗೌರಮ್ಮ ಗಣಪತಿ ಕಿ ಗೌರಮ್ಮ ಗಣಪತಿ ಕಿ
ಜೈ ಜೈ.
ತಗೊಂಬ ಈಗ ಬರ್ಬೇಕಲ್ಲ ನಮ್ಮ ಮನೆಗೆ. ಫ್ರೆಂಡ್ಸ್ ಹೀಗೆ ಹೋಗ್ತಾ ಇದ್ದೀನಿ ನೋಡಿ.
ತಾಯಿ ಸದಾ ಸನ್ಮುಖಳಾಗಿ ನಮ್ಮ ಮನೆಯಲ್ಲಿ ಯಾವತ್ತೂ ನೆಲೆಸಮ್ಮ ತಾಯಿ. ಫ್ರೆಂಡ್ಸ್ ನೋಡಿ, ಮೇಲ್ ಮಾತ್ರ ಕಾಣಿಸ್ತಿತ್ತು, ಕಾಣಿಸ್ಲಿಲ್ಲ ದೇವ್ರ ಮನೆಗೆ ಇಟ್ಟಿದ್ದು. ಫ್ರೆಂಡ್ಸ್, ದೇವ್ರ ಮನೆ ಪೂಜೆ ಹೀಗಾಗಿದೆ. ನಮ್ಮ ಲಕ್ಷ್ಮೀ ಗಣಪತಿ ಇಬ್ಬರು ದೇವ್ರ ಮನೆಗೆ ಬಂದು ನೆಲೆಸಿದ್ದಾರೆ ನೋಡಿ. ಇಬ್ಬರು ದೇವರ ಮನೆಯಲ್ಲಿ ನೆಲೆಸಿದ್ದಾರೆ. ಗೌರಮ್ಮ ಕೂಡ ಬಂದಾಯಿತು ನೋಡಿ. ನಮ್ಮ ದೇವರ ಮನೆ ಅಲಂಕಾರ ಈ ರೀತಿ ಇದೆ. ಈಗ ಕುಕ್ಕಿಂಗ್ ಸ್ಟಾರ್ಟ್ ಆಗಿದೆ ನೋಡಿ. ಕುಕ್ಕಿಂಗ್ ಮಾಡೋಣ ಬನ್ನಿ. ಸಿಂಪಲ್ ಆಗಿ ಮಾಡ್ತೀನಿ, ಪಾಯಸ, ಪಲಾವು, ಹಾಗೆ ಕೋಸಂಬರಿ ಮಾಡ್ತೀನಿ. ಇವತ್ತು ಇಷ್ಟೇ ಮಾಡೋದು. ನಾಳೆ ಮತ್ತೆ ಗಣೇಶ ಹಬ್ಬಕ್ಕೆ ಬೇರೆನೇ ಇರುತ್ತೆ ಫುಡ್ಡು. ಸೊ ಇವತ್ತು ಸಿಂಪಲ್ ಅಡುಗೆ ಅಂತಲೇ ಹೇಳ್ಬೋದು. ಚಿನ್ನು, ಪುದೀನ ಸೊಪ್ಪು ಕೆಳಗಡೆ ಒಂಚೂರು, ಹುಳಿ ಸೊಪ್ಪು, ಪಾಲಕ್ ಸೊಪ್ಪು ಹಂಗೆ ಒಂದು ಮಿಕ್ಸಿ ತಂದು ಕೊಡುವೆ. ಹಸಿರು ಮೆಣಸಿನ್ಕಾಯಿ ಇದ್ರೆ ಹಸಿರು ಮೆಣಸಿನ್ಕಾಯಿ ತಗೊಂಡು ಬೇಗ ಒಂಚೂರು. ಈಗ ಅಮ್ಮಮ್ಮ ಏನು ಮಾಡ್ತೈತೆ ಒಂಚೂರು ಕೇಳಿ ಕೆಳಗಡೆ. ನೋಡಿ, ಹೆಸರು ಕಾಳಿದೆ, ಹೆಸರು ಕಾಳನ್ನು ಪಲ್ಯ ಮಾಡೋಣ.
ಹಾಗೆ ಇನ್ನು ನನ್ನ ಅಡುಗೆ ಮುಗಿಯೋ ಅಷ್ಟರೊಳಗೆ ನಮ್ಮ ಮಾವ ಕೂಡ ನಮ್ಮ ಅಮ್ಮನಿಗೆ ಬಾಗಿಣ ತಗೊಂಡು ಬಂದರು. ಅವ್ರು ಪ್ರತಿ ವರ್ಷ ಗೌರಿ ಹಬ್ಬದ ದಿನ ಬಾಗಿಣ ತರ್ತಾರೆ. ಅಮ್ಮನೂ ಅವತ್ತೇ ರಾಖಿ ಕಟ್ಬಿಡ್ತಾರೆ. ರಾಖಿ ಹಬ್ಬದ ದಿನ ಹೋಗಿ ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ಯಾವಾಗ ಬಾಗಿಣ ತಗೊಂಡು ಬರ್ತಾರಲ್ವ ಅವತ್ತೇ ರಾಖಿ ಕಟ್ಬಿಡ್ತಾರೆ. ಸೊ ತಮ್ಮಯ್ಯನಿಗೆ ರಾಖಿ ಕಟ್ತಾ ಇದ್ದಾರೆ ನೋಡಿ. ಅವರು ಕೂಡ ಗೌರಿ ಹಬ್ಬದ ದಿನವೇ ಬಾಗಿಣ ತಗೊಂಡು ಬರೋದ್ರಿಂದ ತುಂಬ ಎರಡು ಒಂದೇ ದಿನ ಆಗುತ್ತೆ. ಏನೇ ಆದರೂ ಎಷ್ಟೇ ವಯಸ್ಸಾಗಿದ್ದರೂ ಏನೇ ಆಗಿದ್ದರೂ ಅಪ್ಪನ ಮನೆಯಿಂದ ಏನು ತೊಗೊಂಡು ಬರ್ತಾರಲ್ಲ ಅವಾಗ ತುಂಬ ಖುಷಿಯಿಂದ ಅವ್ರ ಮುಖ ಅರಳಿರುತ್ತಲ್ವ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಅಪ್ಪನ ಮನೆಯಿಂದ ಅರಶಿನ ಕುಂಕುಮ ತೊಗೊಂಡು ಬಂದಾಗ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮಮ್ಮ ಕೂಡ ಕಾಯ್ತಾ ಇರ್ತಾರೆ, ಅವ್ರ ಅಣ್ಣ ತಮ್ಮ ತೊಗೊಂಡು ಬರಲಿ ಬಾಗಿಣನ ಅಂತ ಕಾಯ್ತಾ ಇರ್ತಾರೆ. ಸೊ ನಮಗೂ ಖುಷಿ ಆಗತ್ತೆ ಈ ಖುಷಿನ ನೋಡಿ. ನೋಡಿ ಇವಾಗ ಇದು ರಾಖಿ ಕಟ್ಟೋ ಸಂಭ್ರಮ ಮುಗೀತು. ಇವಾಗ ಅವರು ಬಾಗಿಣ ತಂದಿರೋದನ್ನು ಅಕ್ಕನಿಗೆ ಕೊಟ್ಟು ಕೊಟ್ಬಿಟ್ಟು ಆಶೀರ್ವಾದ ತಗೊಳ್ತಾರೆ. ಇದು ನಮ್ಮತ್ತೆ ನಮ್ಮ ಮಾವ, ಅಂದರೆ ಅಮ್ಮನ ತಮ್ಮ ತಮ್ಮನೇ ತಮ್ಮನ ಹೆಂಡತಿಯವರು. ಸೊ ನೋಡಿ ಬಾಗಿಣ ತಂದು ಕೊಟ್ಟು ಹಾಗೆ ಆಶೀರ್ವಾದ ತಗೊಳ್ತಾರೆ. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಾಗಿಣ ತಂದಾಗ ಹೆಣ್ಮಕ್ಳ ಮುಖದಲ್ಲಿ ತುಂಬ ನಗು ಇರುತ್ತೆ, ನೋಡೋದಕ್ಕೆ ತುಂಬ ಚೆಂದ ಕಾಣುತ್ತೆ.
ಅಲ್ಲಿ ಆ ಅತ್ತೆ ಸೈಜೇ ಇದೆ ಮನೇಲಿ, ಅವಳು ಹುಡುಕ್ತಾವಳ ಅಂತ. ತುಂಬ ಚಿಕ್ಕ.
ಫ್ರೆಂಡ್ಸ್, ನಮ್ಮನೇಲಿ ಗಣಪತಿ ಹಬ್ಬನ ಈ ರೀತಿಯಾಗಿ ಆಚರಿಸಿದ್ದೀವಿ ನೋಡಿ. ಎಲೆಯಲ್ಲಿ ಗಣಪತಿ ಮಾಡಿ ಅಲ್ಲಿ ಮತ್ತು ಲಕ್ಷ್ಮಿ ಮತ್ತು ಗಣಪತಿ ವಿಗ್ರಹನ ಇಟ್ಟು, ಹಾಗೆ ಇಷ್ಟು ನೈವೇದ್ಯಕ್ಕೆ ಮಾಡಿ ಕಡುಬು, ಅನ್ನ, ಸಾಂಬಾರು, ಪಾಯಸ, ಕೋಸಂಬರಿ, ಹಾಗೆ ಕಡಲೆಕಾಳು ಉಸ್ಲಿ ಇಷ್ಟು. ಹಾಗೆ ನಮ್ಮ ಕಡೆ ಚೌತಿ ಒಡೆಯೋದು ಅಂತ ಹೇಳ್ತೀವಿ ನಾವು. ಯೂಸ್ ಮಾಡೋ ಅಂಥ ಕುಡ್ಲಾಗಲಿ, ಲಟಣಿಗೆ, ಅದು ಬುಕ್ಕು ಎಲ್ಲದನ್ನು ಇಟ್ಟು ಚೌತಿ ಒಡೆಯೋದು ಅಂತ ಹೇಳ್ತೀವಿ ನೋಡಿ. ನಮ್ಮನೆ ಪೂಜೆ ಗಣಪತಿ ಪೂಜೆ ಇದಾಗಿತ್ತು. ನಿಮ್ಮ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗಣಪತಿಯೇ ಗಜಮುಖನೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಬಯಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಯೇ ಮುಗಿಸಿ ಬಾಯ್ ಹೇಳುವ ಸಮಯ. ಗಣೇಶ ಹಬ್ಬದ ಶುಭಾಶಯಗಳು.